ಲೂಸ್ ಆಗಲ್ಲ ನೋಡಿ. ನಾನು ಎಷ್ಟೇ ಬಡಿದ್ರೂ ಕೂಡ ಬಟ್ಟೆ ಲೂಸ್ ಆಗೋದಿಲ್ಲ, ಓಕೆನಾ? ನಾವು ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ನಾನು ಇಂದಿನ ವಿಡಿಯೋದಲ್ಲೇ ಈ ಒಂದು ಸ್ಟ್ಯಾಂಡ್ ಬಗ್ಗೆ ಸಾಕಷ್ಟು ಮಾಹಿತಿನ ಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ ತಗೊಳ್ಳಿ ಅಂತ ಕೂಡ ಹೇಳಿದೆ. ಹಾಗೆ ಇನ್ನೊಂದಷ್ಟು ಜನ ಡೌಟ್ಸ್ಗಳನ್ನ ಕೇಳ್ತಾ ಇದ್ದಾರೆ. ಹಾಗೆ ವಾಟ್ಸಪ್ಪಲ್ಲಿ ತುಂಬ ಜನ ಮೆಸೇಜ್ ಹಾಕಿದ್ದೀರಾ, ಲಿಂಕ್ಗಳನ್ನ ಕಳಿಸಿ ಅಂತ ಕೇಳಿದ್ದೀರಾ, ಲಿಂಕ್ ಕೂಡ ಕೊಟ್ಟಿದ್ದೀನಿ. ತಗೊಳ್ಳೋದಿತ್ತು ಅಂದರೆ ಅವ್ರ ಹತ್ರನೇ ಹೋಗಿ ತೊಗೊಳ್ಬೋದಪ್ಪ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿ ಕೂಡ ಇರ್ತವೆ. ಇನ್ನೊಂದಷ್ಟು ಮಾಹಿತಿಗಳನ್ನ, ಇನ್ನೊಂದಷ್ಟು ಕ್ವಶನ್ಸ್ ಕೇಳಿದಿರಿ, ಆ ಕ್ವಶನ್ಗೆಲ್ಲ ಈ ಒಂದು ವಿಡಿಯೋದಲ್ಲಿ ಆನ್ಸರ್ ಇರುತ್ತೆ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ನಿಮಗೆ ಒಂದು ಡೌಟ್ಸ್ ಇರುತ್ತೆ, ಲೆಂತ್ ಎಷ್ಟು ಬರ್ಬೋದು ಅಂದರೆ ನಮಗೆ ಈಗೇನೆ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ. ಒಂದು ಮೆಜರ್ಮೆಂಟ್ ಹೇಳ್ಬಿಟ್ರೆ ನಮ್ಗೆ ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ ಅನ್ನೋ ಅನ್ನೋ ಒಂದು ಕ್ವಶನ್ ನಿಮ್ಮಲ್ಲಿದೆ. ಹಾಗಾಗಿ ಅದಕ್ಕೆ ಇವತ್ತು ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ, ಓಕೆನಾ? ಇವಾಗ ನಾವು ಕರೆಕ್ಟಾಗಿ ಟೇಪ್ನ ಅಂದರೆ ನಾನು ಏನು ಮಾಡಿದೆ, ಎಡ್ಜಿಂದ ಎಡ್ಜಿಗೆ ಇಟ್ಕೋತಾ ಇದ್ದೀನಿ, ಓಕೆನಾ? ಈ ಒಂದು ಕಂಬಿ ಏನಿದೆ ಆ ಕಂಬಿನೂ ಸೇರಿಸಿ ಇಟ್ಕೋತಾ ಇದ್ದೀನಿ ನಾನು, ಓಕೆನಾ? ಎಡ್ಜಿಂದ ಎಡ್ಜಿಗೆ ಇಟ್ಟು ನೋಡ್ತಾ ಇದ್ದೀನಿ ನಾನು. ಇಲ್ಲಿಂದ ಎಡ್ಜಿಂದ ಎಡ್ಜಿಗೆ, ಇಲ್ಲಿ ಕೈ ನೋಡಿ ಕಾಣಿಸ್ತಾ ಇದೆಯಾ ನಿಮಗೆ? ಈ ಎಡ್ಜಿಂದ ಎಡ್ಜಿಗೆ ಇಟ್ಟರೆ ಇಪ್ಪತ್ನಾಲ್ಕು ಇಂಚ್ ಬರ್ತಾ ಇದೆ, ಓಕೆನಾ? ಇಪ್ಪತ್ನಾಲ್ಕು ಇಂಚಿದೆ, ಈ ಉದ್ದ ಬಂದು ಇಪ್ಪತ್ನಾಲ್ಕು ಇಂಚಿದೆ. ಈ ರೀತಿ ಅಗಲ ನೋಡೋದಾದ್ರೆ ನಾವು ಅಗಲ ಬಂದು ಹದಿನೆಂಟು ಇಂಚ್ ಬರ್ತಾ ಇದೆ. ನೀವು ವಿಡಿಯೋನ ಸ್ಕಿಪ್ ಮಾಡಿಬಿಡ್ತೀರಾ, ನಾನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅಂದರೆ ಬೇಡದಿರೋದೇನು ಹೇಳಿರಲ್ಲ, ಬೇಕಾಗಿರುವಂಥದ್ದನ್ನೇ ಕಂಪ್ಲೀಟ್ ಮಾಹಿತಿನ ಸ್ಪೀಡಾಗಿ ಹೇಳಿರ್ತೀನಿ ನಾನು. ಬಟ್ ಆದರೂ ಕೂಡ ಸ್ಕಿಪ್ ಮಾಡಿ ನೋಡ್ಬಿಟ್ಟು ಮತ್ತೆ ಕಮೆಂಟ್ ಸೆಕ್ಷನ್ ಬಂದು ಮೆನ್ಷನ್ ಮಾಡ್ತೀರಾ, ಹೇಳಿರ್ತೀನಿ ವಿಡಿಯೋದಲ್ಲಿ, ಅದನ್ನೇ ಬಂದು ಮತ್ತೆ ಕ್ವಶನ್ ಮಾಡ್ತೀರಾ ಹೇಳಿ ಅಂತ ಹೇಳ್ಬಿಟ್ಟು. ಅವಾಗ ನಮಗೂ ಕೂಡ ಬೇಜಾರಾಗುತ್ತೆ, ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಅಂತಲೇ ವಿಡಿಯೋ ಮಾಡೋದು ನಾವು, ಕಂಪ್ಲೀಟ್ ಮಾಹಿತಿನ ಕೊಟ್ಟಿರ್ತೀನಿ ಅಲ್ಲಿ. ಬಟ್ ನೀವು ಸ್ವಲ್ಪ ಜಸ್ಟ್ ನನ್ನ ವಿಡಿಯೋಸ್ ಎಲ್ಲ ಬರೀ ಒಂದು ಹತ್ತರಿಂದ ಹನ್ನೆರಡು ನಿಮಿಷ, ಒಂದು ಹನ್ನೆರಡು ಹದಿಮೂರು ನಿಮಿಷದ ಒಳಗಡೆನೇ ಇರುತ್ತೆ ವಿಡಿಯೋಸು, ನೋಡಿ ದಯವಿಟ್ಟು ಕೂತ್ಕೊಂಡು. ಸ್ಕಿಪ್ ಮಾಡೋದಕ್ಕೆಲ್ಲ ಹೋಗ್ಬಿಡಿ, ಎಷ್ಟೋ ಮಾಹಿತಿಗಳು ಸ್ಕಿಪ್ ಆಗಿಬಿಡ್ತವೆ. ಜೊತೆಗೆ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಈ ರೀತಿ ಅಂತೂ ನಾನು ವಿಡಿಯೋ ಎಂದೂ ಮಾಡಿರೋದಿಲ್ಲ, ಇರೋದೇ ಒಂದು ಹತ್ತು ನಿಮಿಷ ವಿಡಿಯೋ ಅಲ್ವಾ. ಹಾಗಾಗಿ ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಸಿಗುತ್ತೆ, ಯಾವುದೇ ರೀತಿ ಡೌಟ್ಸ್ ಕೂಡ ಇರೋದಿಲ್ಲ. ನಾನು ಪ್ರತಿಯೊಂದನ್ನು ನೀಟಾಗಿ ಹೇಳಿದ್ದೀನಿ ಹಳೆ ವಿಡಿಯೋದಲ್ಲಿ, ಬಟ್ ಆದರೂ ಕೂಡ ಕ್ವಶನ್ ಮಾಡ್ತಾ ಇರ್ತೀರಾ, ವಾಟ್ಸಪ್ಪಲ್ಲಿ ಮೆಸೇಜ್ ಆಗ್ತಾ ಇರ್ತೀರಾ. ಅವಾಗ ಅನ್ಸುತ್ತೆ ನನಗೆ ಕರೆಕ್ಟಾಗಿ ನೀಟಾಗಿ ಗೊತ್ತಾಗ್ಬಿಡುತ್ತೆ, ಎಲ್ಲ ಹೇಳಿದ್ದೀನಿ, ಬಟ್ ಆದರೂ ವಾಟ್ಸಪ್ಪಲ್ಲಿ ಮೆಸೇಜ್ ಆಗ್ತಾರಲ್ಲಪ್ಪ ಅಂತ ಹೇಳ್ಬಿಟ್ಟು. ಈ ರೇಟ್ ಹೇಳಿ ರೇಟ್ ಹೇಳಿ ಅಂತ ಎಷ್ಟೋ ಜನ ಮೆಸೇಜ್ ಹಾಕಿದ್ದೀರಾ ಬಂದು. ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ಹೇಳಿದ್ದೀನಿ, ಓಕೆನಾ? ಇದೊಂದು ಡೌಟ್ ಇತ್ತು, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರಲಿಲ್ಲ, ನಾನು ನಾನು ಅಂದ್ಕೊಂಡೆ ಹೌದು ಹೇಳಿರಲಿಲ್ಲ, ಬಟ್ ಈ ರೀತಿ ವರ್ಕ್ನ ತೋರಿಸ್ಬಿಟ್ರೆ ಗೊತ್ತಾಗೋದಿಲ್ಲ. ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಿದ್ದೀರಿ, ಮೇ ಬಿ ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗ್ತಿತ್ತು ಅಂತ ಅನ್ನಿಸ್ತು ನನಗೂ ಕೂಡ. ಓಕೆ, ನೋಡಿದ್ರಲ್ಲ, ಈಗೀಗೆ ಇಪ್ಪತ್ನಾಲ್ಕು ಇಂಚಿದೆ, ಈಗೀಗೆ ಹದಿನೆಂಟು ಇಂಚಿದೆ. ತಗೊಳ್ಳೋದಿತ್ತು ಅಂದರೆ ನೀವು ಸೈಜ್ನ ಮೆನ್ಷನ್ ಮಾಡಿ ಕೂಡ ನೀವು ತಗೊಳ್ಬೋದು, ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ವರ್ಕ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದನ್ನ ಕೂಡ ಹತ್ತಿರದಿಂದ ತೋರಿಸ್ತೀನಿ ನಾನು ಬ್ಯಾಕ್ ಕ್ಯಾಮ್ರಾದಿಂದ. ಅಂದರೆ ಎರಡು sleevesನ ಒಂದೇ ಸಲ ನಾವು ಮಾಡ್ಕೊಳ್ಬೋದು, ಓಕೆನಾ? ಒಂದು sleevesನ ಮಾಡಿ ಮತ್ತೆ ತೆಗೆದು ಮತ್ತೆ ಹಾಕುವಂತಹ ಗೋಜಿಗೆ ಹೋಗುವಂಥದ್ದು ಏನಿಲ್ಲ ಇದರಲ್ಲಿ.
ನಾನು ಅವಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಫ್ರಂಟ್ ಟು ಬ್ಯಾಕು ಎರಡನ್ನೂ ಒಟ್ಟಿಗೆ ಮಾಡ್ಕೋಬಹುದು ಈ ಸ್ಟ್ಯಾಂಡಲ್ಲಿ ಅಂತ ಹೇಳ್ಬಿಟ್ಟು, ಓಕೆನಾ. ಇಲ್ಲಾಂದ್ರೆ ಗ್ರ್ಯಾಂಡ್ ಬ್ಯಾಕ್ ಡಿಸೈನ್ನ ಕೂಡ ನಾವು ಇದೊಂದು ಇದರಲ್ಲೇ ಮಾಡ್ಕೋಬಹುದು ಅಂತ ಹೇಳಿದೆ, ಓಕೆನಾ. ಇವಾಗ ಎರಡು sleeves ನಾನು ಒಟ್ಟಿಗೆ ಮಾಡಿದ್ದೀನಿ. ಈ ಸೆಂಟರ್ನ ನೋಡ್ಬೋದು ನೀವು. ಇವಾಗ ಈ ಒಂದು ಪೀಸ್ ಹೇಗಿರುತ್ತೆ ಅಂದ್ರೆ ಇಲ್ಲಿ, ಓಕೆನಾ, ಉದ್ದುದ್ದ ನಾವು ಬ್ಲೌಸ್ ಪೀಸ್ನ ತಗೊಳ್ತೀವಿ. ಅಲ್ಲಿ ಸೆಂಟರ್ಗೆ ಕಟ್ ಮಾಡಿಬಿಟ್ಟು ಇದೊಂದು sleeves, ಇದೊಂದು sleeves. ನಾನೇನು ಮಾಡಿದೆ, ಸೆಂಟರ್ಗೆ ನಾನು ಕಟ್ ಮಾಡ್ಕೊಂಡು ಇಲ್ಲಿ ಆ ಒಂದು ಬಟ್ಟೆಯಲ್ಲಿ ಏನಿರುತ್ತೆ ಇದನ್ನ ತಂದು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಎರಡೂ ಇಟ್ಕೊಂಡಿದ್ದೀನಿ. ಇದ್ರೆ ಈ ರೀತಿ ಮಾಡಿದಾಗ ಏನಾಗುತ್ತೆ, ನಮ್ಗೆ ಜಾಗ ಸಿಗೋದಿಲ್ಲ. ಹಾಗಾಗಿ ಈ ಈ ರೀತಿ ಈ ರೀತಿ ಮಾಡ್ಕೊಳಕ್ ಹೋದಾಗ ಜಾಗ ಸಿಗಲ್ಲ. ಅಂದ್ರೆ ಯಾವ ರೀತಿ ಬರುತ್ತೆ ಅಂತಂದ್ರೆ ಈ ರೀತಿ ಉದ್ದ ಬರುತ್ತೆ, ಹಿಂಗ್ ಹಿಂಗ್ ಬರುತ್ತೆ ಬ್ಲೌಸು. ಹಿಂಗ್ ಹಾಕ್ತೀನಿ ಅಂದ್ರೂ ಸರಿ ಬರಲ್ಲ, ಅದು ನಮಗೆ ಜಾಗ ಸಾಕಾಗೋದಿಲ್ಲ. ಒಂದೂವರೆ ಬ್ಲೌಸ್ಗೆ ಬಂದು ಕುತ್ಕೊಳ್ಳುತ್ತೆ. ಎರಡು ಬ್ಲೌಸ್ನ ನಾವು ಕರೆಕ್ಟಾಗಿ ಇಟ್ಕೊಂಡು ಕಂಪ್ಲೀಟಾಗಿ ವರ್ಕ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಿಮ್ಗೆ ಐಡಿಯಾಸ್ ಬರುತ್ತೆ ನಾನು ಹತ್ರದ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸಿದಾಗ ಯಾವ ರೀತಿ ಮಾಡಿದ್ದೀನಿ ಅಂತ. ಅದಕ್ಕೆ ನಾನು ಕಟ್ ಮಾಡಿ ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿಕೊಂಡು ಒಂದು ಎಕ್ಸ್ಟ್ರಾ ಬಟ್ಟೆಗಳನ್ನ ನಾನು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ನಾನು ಸುತ್ತ ಎಕ್ಸ್ಟ್ರಾ ಬಟ್ಟೆ ವೇಸ್ಟ್ ಬಟ್ಟೆನ ನಾನು ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಕೈಯಿಂದನೂ ಕೂಡ ಸೂಜಿ ತಗೊಂಡು ಹೊಲ್ಕೊಳ್ಬೋದು. ಇಲ್ಲ ತುಂಬ ಟೈಮ್ ತಗೊಳುತ್ತೆ ಅಂತಂದರೆ ನಾವು ಮಷೀನಲ್ಲಿ ಕೂಡ ನಾವು ಸುತ್ತ ಬಟ್ಟೆನ ಸ್ಟಿಚ್ ಮಾಡ್ಕೊಳ್ಬೋದು, ಓಕೆನಾ. ಸುತ್ತ ಬಟ್ಟೆನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಒಂದು ಹೊಲಿಗೆ ಹಾಕೊಂಡಿದ್ದೀನಿ, ಇಲ್ಲೊಂದು sleeves ರೆಡಿ ಮಾಡ್ಕೊಂಡಿದ್ದೀನಿ, ಇಲ್ಲೊಂದು sleeves ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನು ಕಾಣಿಸ್ತಾ ಇದೆ ಇದು ಬಾರ್ಡರ್, ಓಕೆ, ಬಾರ್ಡರ್ ಇದೆ. ಇನ್ನು ಮೇಲ್ಗಡೆ ಎಲ್ಲ ಬುಟ್ಟಾಸ್ನ ಕಂಪ್ಲೀಟ್ ಮಾಡಿದ್ದೀನಿ, ಓಕೆ. ಇದೊಂದು ನಾನು ಇದನ್ನು ತಿಳಿಸ್ಕೊಟ್ಟಿದ್ದೀನಿ. ಫ್ರಂಟು ಬ್ಯಾಕು ಎರಡೂ ಒಟ್ಟಿಗೆ ಮಾಡ್ಕೋಬೋದು, ಹಾಗೆ ಎರಡು ಸ್ಲೀವ್ಸ್ನು ಕೂಡ ಒಟ್ಟಿಗೆ ಮಾಡ್ಕೋಬಹುದು ಈ ಒಂದು ಸ್ಟ್ಯಾಂಡಲ್ಲಿ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಮೆಜರ್ಮೆಂಟ್ ಕೂಡ ಹೇಳಿದ್ದೀನಿ. ಹಾಗೆ ಇನ್ನೊಂದು ಡೌಟ್ಸ್ ಇದೆ ಕೆಲವ್ರಿಗೆ, ಇಲ್ಲ ಲೂಸ್ ಆಗುತ್ತೆ, ನಾನು ಕೂಡ ತರಿಸಿದ್ದೆ ಚೆನ್ನಾಗಿಲ್ಲ ಅಂತ ಕೂಡ ಒಬ್ರು ಕಮೆಂಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಲೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಲೂಸ್ ಆಗೋದಿಲ್ಲ. ಯಾವಾಗ ಲೂಸ್ ಆಗುತ್ತೆ ಗೊತ್ತಾ? ನಾವು ಕ್ಲಿಪ್ಗಳನ್ನ ಕಡಿಮೆ ಹಾಕಿದಾಗ ಖಂಡಿತ ಲೂಸ್ ಆಗುತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ನಾನು ಹೇಳಿದೆ, ಹೆಚ್ಚಿಗೆ ಕ್ಲಿಪ್ನ ತಗೊಳ್ಳಿ, ಟ್ವೆಂಟಿ ಕ್ಲಿಪ್ ಆದರೂ ನಿಮಗೆ ಬೇಕೇ ಬೇಕು. ಟ್ವೆಂಟಿಗಿನ ಕಡಿಮೆ ತಗೊಂಡ್ವಿ ಅಂದರೆ ಲೂಸ್ ಆಗುತ್ತೆ, ಓಕೆನಾ. ಇಲ್ಲಿ ನಾಲ್ಕು ಕ್ಲಿಪ್ನ ಆ್ಯಡ್ ಮಾಡಲೇಬೇಕು, ಇಲ್ಲಿ ಆರು ಕ್ಲಿಪ್ನ ನೀವು ಆ್ಯಡ್ ಮಾಡಲೇಬೇಕು. ಇಲ್ಲಿ ಐದು ಕ್ಲಿಪ್ನ ಆ್ಯಡ್ ಮಾಡ್ಕೊಂಡ್ರು ಕೂಡ ನಿಮ್ಗೆ ಲಾಸ್ ಆಗೋದಿಲ್ಲ. ಇಲ್ಲಿ ಆರು ಕ್ಲಿಪ್ಪು ಓಕೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ನಮಗೆ. ಇಲ್ಲಿ ನಾಲ್ಕಕ್ಕಿಂತ ಐದೈದು ಹಾಕಿದ್ರೆ ಇನ್ನೂ ಪರ್ಫೆಕ್ಟ್ ಕುತ್ಕೊಳ್ಳುತ್ತೆ, ಓಕೆನಾ. ನೀವು ಬೇಕಿದ್ರೆ ಟ್ವೆಂಟಿ ಟೂ ಕ್ಲಿಪ್ನ ಕೂಡ ತಗೋಬೋದು, ಅದಕ್ಕಿಂತ ಕಡಿಮೆ ತಗೋಬೇಡಿ. ಕಡಿಮೆ ತಗೋತಂದ್ರೆ ಬಟ್ಟೆ ಲೂಸ್ ಆಗುತ್ತೆ, ಇಷ್ಟು ಟೈಟಾಗಿ ಕೂರೋದಿಲ್ಲ, ಓಕೆನಾ. ಅದೊಂದು ಕ್ಲಿಯರ್ ಮಾಡಬೇಕಿತ್ತು ನಾನು ನಿಮಗೆ. ಹಾಗೆಯೇ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಪಾಪ ಒಬ್ಬರು, ಅವರು ಎಲ್ಲಿ ತರಿಸ್ಕೊಂಡ್ರು ಅಂತ ಏನು ಮೆನ್ಷನ್ ಮಾಡೋದಿಲ್ಲ ನಾನು, ಯಾಕೆಂದರೆ ಸುಮ್ಮನೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆಯೋದು ಬೇಡ. ಅವರು ಒಬ್ರ ಕಡೆ ತರ್ಸ್ಕೊಂಡಿರ್ತಾರೆ, ಅವರು ಕೂಡ ಯೂಟ್ಯೂಬಲ್ಲೇ ಒಬ್ಬರು ಯೂಟ್ಯೂಬರ್ಸ್ ಅವರು ಅವರು ಎಲ್ಲರಿಗೂ ಈ ರೀತಿ ಸ್ಟ್ಯಾಂಡ್ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೇಳ್ತೀನಿ, ನಾನು ಲಿಂಕ್ ಕೊಡ್ತೀನಿ, ಈ ರೀತಿ ತರ್ಸ್ಕೊಳ್ಳಿ ಇನ್ನೊಬ್ರ ಕಡೆ ಅಂತ. ಬಟ್ ಅವರು ಬಿಡಿ ಮೇಡಮ್ ಇಲ್ಲೇ ತರ್ಸ್ಕೊತೀನಿ, ಇವ್ರ ಹತ್ರನೇ ಒಂದಷ್ಟು ಮೆಟೀರಿಯಲ್ಸ್ ತರ್ಸ್ಕೊತಿದ್ದೆ ಅಂತ ತರ್ಸ್ಕೊತಾರೆ. ಬಟ್ ಅವ್ರದ್ದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಎಲ್ಲ ಸೇಮ್ ಇದೆ, ಬಟ್ ಕೊಟ್ ಸೇಮ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬಟ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ರೀತಿ ನಟ್ಕೊಳ್ಳು ಅಂತಂದ್ರೆ ಸ್ಕ್ರೂ ಅಂತ ಹೇಳ್ತೀರಾ ಅಥವಾ ನಟ್ ಅಂತ ಹೇಳ್ತೀರಾ, ಈ ರೀತಿ ಎರಡೂ ಕಡೆ ಕಾಣಿಸ್ತಾ ಇದೆ. ನಾವು ಎರಡೂ ಕಡೆ ಟೈಟ್ ಮಾಡ್ಬೋದು ಮತ್ತೆ ಎರಡೂ ಕಡೆ ಲೂಸ್ ಮಾಡ್ಬೋದು. ಈ ಒಂದು ಸ್ಟ್ಯಾಂಡ್ ಅಲ್ಲಿ ಎರಡೂ ಕಡೆ ಇದೆ. ಬಟ್ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಏನು ತರಿಸಿದ್ರು, ಅವ್ರಿಗೆ ಒಂದೇ ಒಂದು ಸ್ಕ್ರೂನ ಕೊಟ್ಟಿದ್ರು, ಅಂದ್ರೆ ಎರಡೂ ಕಡೆ ಕೊಟ್ಟಿರಲಿಲ್ಲ. ಒಂದೇ ಒಂದು ಕಡೆ ಕೊಟ್ಟಾಗ ಏನಾಗುತ್ತೆ, ಅಷ್ಟು ಟೈಟಾಗಿ ಕೂರೋದಿಲ್ಲ ಅದು, ಓಕೆನಾ. ಜೊತೆಗೆ ಒಂದು ಹಾಳಾಯ್ತು ಅಂದ್ರೆ ಅದು ಸ್ಟ್ಯಾಂಡೇ ವೇಸ್ಟ್ ಆಗ್ಬೋದೇನೋ ಮೇ ಬಿ. ಹಂಗಾಗಿ ಇದು ಎರಡೂ ಕಡೆ ಇದೆ. ಅದೊಂದು ಅವ್ರಿಗೆ ಬೇಜಾರಾಗಿದ್ದು. ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇದು ಎಷ್ಟು ನೀಟಾಗಿ ಒಂದು ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂದರೆ ನಾವು ಕೈ ಹಿಂಗೆ ಎಲ್ಲ ಮಾಡಿದ್ರು ಕೂಡ ಚುಚ್ಚೋದಿಲ್ಲ. ಓಕೆ, ಅಷ್ಟು ನೀಟಾಗಿ ಫಿನಿಶಿಂಗ್ ಇದೆ. ನಮಗೆ ತುರಿ ತುರಿ ಥರ ಏನಾದರೂ ಏನಾಗುತ್ತೆ, ಈ ನೀಟಾಗಿ ಫಿನಿಶಿಂಗ್ ಇಲ್ಲ ಅಂತ ಅಂದಾಗ ಏನಾಗುತ್ತೆ, ಕೈಗೆಲ್ಲ ಚುಚ್ತಾ ಇರುತ್ತೆ, ಅದು ಕೈಗೆಲ್ಲ ಗೀಚ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅದು ಜೊತೆಗೆ ಬಟ್ಟೆನ ಡ್ಯಾಮೇಜ್ ಮಾಡಿಬಿಡುತ್ತೆ. ನಮಗೆ ನೀಟಾಗಿ ಒಂದು ಫಿನಿಶಿಂಗ್ ಇಲ್ಲ ಆ ಒಂದು ಸ್ಟ್ಯಾಂಡ್ ಅಂತಂದರೆ ಬಟ್ಟೆನ ಡ್ಯಾಮೇಜ್ ಮಾಡಿಬಿಡುತ್ತೆ. ಈ ರೀತಿ ಟೈಟಾಗಿ ಎಳ್ದಾಕಿರ್ತೀವಿ, ಆವಾಗ ಏನಾಗುತ್ತೆ, ಬಟ್ಟೆನೆಲ್ಲ ಅದು ಪಿಂಜ್ಕೊಂಡು ಎಳೆದು ಹಾಳು ಮಾಡುತ್ತೆ. ಅದೊಂದನ್ನು ನೋಡ್ಕೋಬೇಕಾಗುತ್ತೆ ನಾವು. ಕ್ವಾಲಿಟಿ ಮೇಯ್ನ್ ನಮಗೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಅವ್ರದ್ದು ಸ್ಟ್ಯಾಂಡ್ ಸೇಮ್ ಹಂಗೆ ಆಗಿತ್ತು, ಎಲ್ಲ ಫಿನಿಶಿಂಗ್ ನೀಟಾಗಿರಲಿಲ್ಲ. ಪಾಪ ಅವ್ರು ತುಂಬ ಬೇಜಾರು ಮಾಡ್ಕೊಂಡ್ರು, ನಮಗೂ ಕೂಡ ತುಂಬಾ ಬೇಜಾರಾಯಿತು. ಓಕೆ, ಆಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಇನ್ನೊಂದು ಏನಾಗುತ್ತೆ ಅಂದರೆ ರಿಟರ್ನ್ ಕೂಡ ತಗೊಳ್ಳೋದಿಲ್ಲ ನಿಮಗೆ. ಅವ್ರದ್ದು ಸುಮ್ ಕೇಸಸ್ ಹಂಗೆ ಆಯಿತು. ರಿಟರ್ನ್ ಕೂಡ ಅವರು ಹೇಳಿದ್ರು ರಿಟರ್ನ್ ತಗೊಳ್ಳಿ ಅಂತ, ರಿಟರ್ನ್ ಕೂಡ ಅವ್ರು ತಗೊಳ್ಳಿಲ್ಲ. ಆಹಾ ತಗೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಓಕೆ, ಅವ್ರು ಇನ್ನೇನು ಮಾಡ್ತಾರೆ, ಆ ಸ್ಟ್ಯಾಂಡ್ನ ಮತ್ತೆ ಹಾಗೆ ಇಟ್ಟು ಮತ್ತೆ ನಾನೆಲ್ಲಿ ತರ್ಸ್ಕೊಂಡೆ ಎಲ್ಲ ತರ್ಸ್ಕೊತೀನಿ ಬಿಡಿ ಮೇಡಮ್, ಹೋದ್ರೆ ಹೋಯ್ತು ಅಂತ ಪಾಪ ಅಂತ ಹೇಳ್ತಾ ಇದ್ರು. ಬಟ್ ನಮಗೂ ಕೂಡ ಬೇಜಾರಾಯಿತು. ಇನ್ನೊಂದೇನಂತಂದ್ರೆ ಆ ರೀತಿ ಏನಾದ್ರು ಬಂತು, ಏನಾದರೂ ಬೈ ಚಾನ್ಸ್ ಆ ರೀತಿನೇ ಬಂದ್ಬಿಟ್ಟಿದೆ ಮೇಡಮ್, ಏನು ಮಾಡಲಿ ಇವಾಗ ರಿಟರ್ನ್ ತಗೋತಾ ಇಲ್ಲ ಅಂತ ಅಂದರೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅನ್ನೋದಾದ್ರೆ ಸ್ಯಾಂಡ್ ಶೀಟ್ ಅಂತ ಬರುತ್ತೆ, ಓಕೆನಾ? ಅದು ಅದನ್ನ ತಗೊಂಡು ನೀವು ಚೆನ್ನಾಗಿ ಹಾಕೊಂಡು ಉಜ್ಬಿಟ್ರೆ ನೈಸ್ ನೈಸ್ ಆಗ್ಬಿಡುತ್ತೆ ಅದು. ಇಲ್ಲ ನೀವು ಬೇರೆ ಕಡೆನೂ ಕೂಡ ಮಾಡಿಸ್ಕೊಳ್ಬೋದು ಅದನ್ನ, ಇಲ್ಲ ನೀವೇ ಸ್ಯಾಂಡ್ ಶೀಟ್ ಅಂತ ಸಿಗುತ್ತೆ ಅದು, ಅದನ್ನ ತಂದು ಚೆನ್ನಾಗಿ ಹಾಕೊಂಡು ಉಜ್ಬಿಡಿ, ಓಕೆನಾ? ಉಜ್ಬಿಟ್ಟು ಮತ್ತೆ ಪೇಂಟಿಂಗ್ ತಂದು ಹೊಡ್ಕೊಳ್ಳಿಪ್ಪ, ಆವಾಗ ಕೂಡ ಕ್ಲಿಯರ್ ಆಗುತ್ತೆ, ಏನಾಗಲ್ಲ, ನೈಸ್ ನೈಸಿಗೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಉಜ್ಬೇಕು ಅದನ್ನ, ಪೂರ್ತಿ ಚೆನ್ನಾಗಿ ಉಜ್ಜಿ ಹೋಗ್ಸಿ ಅದನ್ನೆಲ್ಲದನ್ನು ಪೇಂಟಿಂಗ್ನ ಚೆನ್ನಾಗಿರೋ ಕ್ವಾಲಿಟಿ ಪೇಂಟಿಂಗ್ನ ತಂದು ಹೊಡ್ಕೊಳ್ಬೇಕಾಗುತ್ತೆ, ಓಕೆನಾ? ಆ ರೀತಿ ಸರಿ ಮಾಡ್ಕೋಬೋದು. ಯಾಕೆಂದ್ರೆ ಏನು ಮಾಡೋದಕ್ಕಾಗಲ್ಲ, ಇವಾಗ ಅಮೌಂಟ್ ಎಲ್ಲ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತೀವಿ, ಅದು ಒಂದುವರೆ ಸಾವಿರ ಅಮೌಂಟ್ನ ಇನ್ವೆಸ್ಟ್ ಮಾಡಿರ್ತೀವಿ. ಆ ರೀತಿ ಏನಾದ್ರೂ ಅಷ್ಟು ಫಿನಿಶಿಂಗ್ ನೀಟಾಗಿಲ್ಲ ಅಂತ ಅಂದಾಗ ಬಟ್ಟೆಗಳು ಡ್ಯಾಮೇಜ್ ಆಗಿಬಿಡ್ತವೆ ನಮಗೆ. ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ನಾವೇನೇ ಆಲ್ಟ್ರೇಷನ್ ಮಾಡ್ಕೊಳ್ಳೇಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಮತ್ತೆ ಬಂಡವಾಳ ಹಾಕ್ಬೇಕಾಗುತ್ತೆ, ಓಕೆನಾ? ಬಟ್ ತಗೊಳ್ಳೋ ತಗೋತೀರಾ ನೋಡಿ ಮಾಡಿ ತಗೊಳ್ಳಿ ಗೈಸ್. ಈ ರೀತಿ ಒಂದು ಮಿಸ್ಟೇಕ್ ಅಂತೂ ಆಗಿದೆ, ಅದನ್ನೇ ಹೇಳಲೇಬೇಕು ನಾನು. ಇವಾಗ ಇಲ್ಲೂ ಒಂದ್ಸಲ ಏನಾಗ್ಬಿಡುತ್ತೆ ಅಂದ್ರೆ, ನಾನು ಇವಾಗ ಹೇಳಿರ್ತೀನಿ ಓಕೆ ಚೆನ್ನಾಗಿದೆ ತರ್ಸ್ಕೊಳ್ಳಿಪ್ಪ ಅಂತ, ನೀವು ಎಲ್ಲೆಲ್ಲ ತರ್ಸ್ಕೊತೀರಾ, ಅವಾಗೂ ಕೂಡ ನಿಮ್ಗೆ ಈ ಥರ ಏನಾದ್ರು ಪೀಸ್ ಬಂದ್ಬಿಟ್ರೆ ಅವಾಗೂ ಬೇಜಾರು ಮಾಡ್ಕೋತೀರಾ, ಓ ಈ ಮ್ಯಾಮ್ ಹೀಗೆ ಅಂತ ಹೇಳಿದ್ರು ಚೆನ್ನಾಗಿದೆ ಅಂತ, ಇಲ್ಲಿ ನೋಡಿದ್ರೆ ಚೆನ್ನಾಗಿಲ್ಲ ಬಟ್ಟೆ ಎಲ್ಲ ಡ್ಯಾಮೇಜ್ ಮಾಡ್ತೈತೆ ಇದು, ಆ ರೀತಿ ಎಲ್ಲ ಹೇಳ್ತೀರಾ, ನನಗೆ ಗೊತ್ತು. ಅದಕ್ಕೋಸ್ಕರನೇ ಇದನ್ನ ಇನ್ನೊಂದು ವಿಡಿಯೋ ಮಾಡ್ಬಿಡೋಣ, ಇದ್ರ ಬಗ್ಗೆ ಕೂಡ ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಬಿಡೋಣ ಇವ್ರಿಗೂ ಕೂಡ, ಆ ವಿಚಾರಗಳು ತಿಳ್ಕೊಂಡಿದ್ರೆ ಒಳ್ಳೇದು ಅನ್ನೋ ರೀಸನ್ಗೆ ನಾನು ಈ ವಿಚಾರನೂ ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ ಸೇರಿಸಿ. ಬಟ್ಟೆ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ ನೋಡಿ, ನಾನು ಎಷ್ಟೇ ಬಡಿದ್ರೂ ಕೂಡ ಬಟ್ಟೆ ಲೂಸ್ ಆಗೋದಿಲ್ಲ, ಓಕೆನಾ? ನಾವು ನಮಗೆ ಕ್ಲಿಪ್ ಮೇನ್ ಇಂಪಾರ್ಟೆಂಟ್. ಬರೀ ಇಲ್ಲೊಂದು ಇಲ್ಲೊಂದು ಮೂರು ಕ್ಲಿಪ್ ಹಾಕ್ಬಿಟ್ಟು ನೀವು ಬಟ್ಟೆ ಲೂಸ್ ಆಗುತ್ತೆ ಅಂದ್ರೆ ಲೂಸ್ ಆಗಿ ಆಗುತ್ತೆ. ಓಕೆ, ಇನ್ನೊಂದು ವಿಚಾರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಕೆಲವು ಎಲ್ಲರಿಗೂ ತುಂಬಾ ಹೆಣ್ಮಕ್ಳಿಗೆ ಎಲ್ಲ ಖಾಲಿ ಖಾಲಿ ಕೂತಿರುವಂಥ ಹೆಣ್ಮಕ್ಳಿಗೆಲ್ಲ ತುಂಬಾ ಆಸಕ್ತಿ ಇರುತ್ತೆ, ಆರಿ ವರ್ಕ್ ಮಾಡೋಣ, ಓಕೆ ಮನೇಲಾದ್ರೂ ಅದನ್ನು ಕಲಿಯೋಣ ಅನ್ನೋದಿರುತ್ತೆ. ಅಂದ್ರೆ ಹೆಚ್ಚಿಗೆ ಬಂಡವಾಳ ಇಲ್ಲ ಇದು, ಜಸ್ಟ್ ಒಂದೂವರೆ ಸಾವಿರ ಅಥವಾ ಮುನ್ನೂರೈವತ್ತು ನಾನ್ನೂರೈವತ್ತು ರಿಂಗ್ ಬರುತ್ತೆ, ಅಂದ್ರೆ ರೌಂಡ್ ಸ್ಟ್ಯಾಂಡ್ ಬರುತ್ತಲ್ಲ, ಅದನ್ನ ತರ್ಸ್ಕೊಂಡ್ರು ನಡೆದೋಗ್ಬಿಡುತ್ತೆ. ಏನು ಒಂದು ಒಂದು ಒಂದೂವರೆ ಸಾವಿರನ ಹಾಕಿ ನಾವು ಮೆಟೀರಿಯಲ್ಸು ಅಂದರೆ ರೌಂಡ್ ಫ್ರೇಮ್ ಸೇರಿಸಿ, ರೌಂಡ್ ಸ್ಟ್ಯಾಂಡು ರೌಂಡ್ ಫ್ರೇಮ್ನ ಸೇರಿಸಿ ನಾನು ಹೇಳ್ತಾ ಇರೋದು.
ಒಂದು ಸ್ವಲ್ಪನೇ ಎಷ್ಟು ಬೇಕು ಅಷ್ಟು ಮೆಟೀರಿಯಲ್ ಮೆಟೀರಿಯಲ್ಸ್ನ ತರಿಸ್ಕೊಂಡು ನೀವು ಕಲ್ತ್ಕೊಂಡ್ರಿ ಅಂತಂದರೆ ಜಸ್ಟ್ ಎರಡು ಸಾವಿರಕ್ಕೆಲ್ಲ ನಿಮಗೆ ಮೆಟೀರಿಯಲ್ಸ್ ಎಲ್ಲ ಸಿಕ್ಬಿಡುತ್ತೆ, ಎಲ್ಲ ಮೆಟೀರಿಯಲ್ಸು ಸಿಗುತ್ತೆ. ಬಂಡವಾಳ ಬರೀ ಎರಡು ಸಾವಿರ ಹಾಕೊಂಡು ನೀವು ನೀಟಾಗಿ ಕಲ್ತ್ಕೊಂಡ್ರೆ ಬ್ಲೌಸ್ಗಳನ್ನ ವರ್ಕ್ ಮಾಡಿ ನೀವು ಮನೇಲೇ ಕುತ್ಕೊಂಡು ಅರ್ನಿಂಗ್ನ ಮಾಡ್ಬೋದು. ಬಟ್ ಕೆಲವ್ರು ಏನಪ್ಪ ಅಂದರೆ ಆಗೋದಿಲ್ಲ ನಮ್ಮ ಕೈಲಿ, ಆರಿ ವರ್ಕ್ ತುಂಬ ಕಷ್ಟ ಆಗುತ್ತೆ, ಬ್ಯಾಕ್ ಪೇನ್ ಬರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಿಮಗೆ ಗೊತ್ತು ನಾನು ನನಗೆ ಎಷ್ಟು ಆಪ್ರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಬ್ಯಾಕ್ ಪೇನ್ ಬರುತ್ತೆ ಹೌದು, ಬಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ರ ಮುಂದೆನೇ ಕುತ್ಕೊಳ್ಳೋದು ತಪ್ಪು. ಇದು ನಾನು ನೋಡಿ ಇವಾಗ ಇದು ವರ್ಕು ಕಂಪ್ಲೀಟ್ ಆಗಿದೆ ಅಲ್ವಾ, ನಿನ್ನೆ ಒಂದಷ್ಟು ವರ್ಕ್ನ ಮಾಡಿದೆ, ಇವತ್ತು ನೋಡಿದ್ರೆ ಇವತ್ತು ಮಾಡಿದೆ. ಫ್ರೀ ಟೈಮಲ್ಲಿ ಕುತ್ಕೋತೀನಿ, ಎದ್ದೋಗ್ತೀನಿ, ನನ್ನ ಕೆಲಸ ಬೇರೆ ಮಾಡ್ಕೋತೀನಿ, ಮತ್ತೆ ಬರ್ತೀನಿ, ಮತ್ತೆ ಫ್ರೀ ಆಗಿದೆ ಕುತ್ಕೋತೀನಿ. ಈ ರೀತಿ ಈ ರೀತಿ ಮಾಡ್ಕೊಂಡೆ ನಾನು ಎರಡು ದಿನದಲ್ಲಿ ಇವೆರಡನ್ನೂ ಕಂಪ್ಲೀಟ್ ಮಾಡಿದ್ದೀನಿ, ಓಕೆನಾ. ಅಂತಂದ್ರೆ ಇವಾಗ ನಾವು ಒಂದು ಗ್ರ್ಯಾಂಡ್ ಬ್ಲೌಸ್ನ ವರ್ಕ್ ಮಾಡ್ತೀವಿ ಅಂದರೆ ಐದು ಸಾವಿರ, ಆರು ಸಾವಿರ, ಏಳು ಸಾವಿರ ಹಿಂಗೆಲ್ಲ ಕೊಡ್ತಾರೆ. ಅದನ್ನು ನೀವು ಒಂದು ಕಸ್ಟಮರ್ ಹತ್ರ ಒಂದು ವಾರ ಅಥವಾ ಹದಿನೈದು ದಿನ ಟೈಮ್ ತೊಗೊಂಡು ನೀವು ಹೋಗಿ ಬಂದು ಮಾಡಿಕೊಂಡು ನಿಧಾನಕ್ಕೆ ನಿಮ್ಗೆ ಯಾವಾಗ ಆಗುತ್ತೆ ಆವಾಗ ಕುತ್ಕೊಂಡು ವರ್ಕ್ ಮಾಡಿ ಕೊಡೋದ್ರಿಂದ ನಿಮಗೆ ಒಂದು ಐದು ಸಾವಿರನೇ ತಗೊಳ್ಳಿ, ಆರಾಮಾಗಿ ಫಿಫ್ಟೀನ್ ಡೇಸ್ಗೆ ಒಂದು ಐದು ಸಾವಿರ ಸಂಪಾದನೆ ಮಾಡಿದ್ರಿ ಅಂದರೆ ಎಷ್ಟು ಈಸಿ ಆಗಲ್ಲ, ಎಷ್ಟು ಒಳ್ಳೇದಾಗುತ್ತೆ ಹೇಳಿ, ಎಷ್ಟು ನಿಮ್ಮ ಮನೆ ಖರ್ಚಿಗೆ ನಿಮ್ಮ ಖರ್ಚಿಗೆ ಎಷ್ಟು ಹೆಲ್ಪ್ ಆಗುತ್ತಲ್ವ. ಬಟ್ ಎಲ್ಲರೂ ಹೆಂಗೆ ಹೇಳ್ಬಿಡ್ತಾರೆ ಅಂದರೆ ಆಗೋದಿಲ್ಲ. ಆರಿ ಎಷ್ಟೋ ಜನ ಮೈಂಡ್ ಸೆಟ್ಟಲ್ಲಿ ಹೆಂಗೆ ಸೆಟ್ ಆಗಿಬಿಟ್ಟಿದೆ ಅಂದರೆ ಆರಿ ವರ್ಕ್ ತುಂಬ ಕಷ್ಟ ಇದೆ, ಆಗೋದಿಲ್ಲ, ಬ್ಯಾಕ್ ಪೇನ್ ಬರುತ್ತೆ, ತುಂಬ ಕಷ್ಟ ಇದೆ, ಅದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಮೈಂಡ್ ಸೆಟ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಒಂದಷ್ಟು ಜನ ಫಿಕ್ಸ್ ಮಾಡಿಸ್ಬಿಟ್ಟಿರ್ತಾರೆ. ಬಟ್ ಅದು ತಪ್ಪು, ನನ್ನ ಪ್ರಕಾರ ತಪ್ಪು ಅಂತ ನಾನು ಅನ್ಕೊಳ್ತೀನಿ. ಕಲಿಯೋವರೆಗೂ ಸ್ವಲ್ಪ ಕಷ್ಟ ಗೈಸ್, ನಾನು ಕೂಡ ಕಲ್ತಿದ್ದೀನಿ, ಕಲಿಯೋವರೆಗೂ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಸ್ಪೀಡ್ ಇರಲ್ಲ, ಕೈ ಅದು ಸರಿಯಾಗಿ ನೀಡಲ್ಲ ಇಟ್ಕೊಳ್ಳೋದಕ್ಕೆ ಬರ್ತಾ ಇರಲ್ಲ, ಕರೆಕ್ಟಾಗಿ ನಮಗೆ ಆ ಥ್ರೆಡ್ನ ತೆಕ್ಕೊಳ್ಳೋದಕ್ಕೆ ಬರ್ತಾ ಇರಲ್ಲ, ಅವಾಗ ಕಷ್ಟ ಆಗುತ್ತೆ. ಅಯ್ಯೋ ಇದು ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯನೇ ಇಲ್ಲ ಗುರು, ಮಾಡೋದಕ್ಕೆ ಆಗಲ್ಲ ಗುರು ಅನ್ನೋ ರೀತಿ ಇರುತ್ತೆ ಇದು. ಬಟ್ ಹೋಗ್ತಾ ಹೋಗ್ತಾ ಒಂದು ವಾರ, ಫಿಫ್ಟೀನ್ ಡೇಸ್, ಮಂತ್, ಒಂದು ಮಂತ್ ಕಳೆಯೋಷ್ಟರಲ್ಲಿ ನಾವು ಪಂಟ್ರು ಪಂಟ್ರಾಗ್ಬಿಟ್ಟಿರ್ತೀವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬರೋದಕ್ಕೆ ಶುರುವಾಗುತ್ತೆ ಆರಿ ವರ್ಕ್, ಗೊತ್ತಾ. ಯಾರಿಗೂ ಬೇಡ, ನೀವು ಕಸ್ಟಮರ್ಗೆ ಮಾಡಿಕೊಡೋದೇ ಬೇಡ, ನಿಮ್ಮ ನಿಮ್ಮ ಬ್ಲೌಸ್ಗಳೇ ನೀವು ಮಾಡ್ಕೊಂಡ್ರೆ ಎಷ್ಟು ಹೆಲ್ಪ್ ಆಗುತ್ತಲ್ವ. ನಾವು ಇನ್ನೊಬ್ರಿಗೆ ಯಾರಿಗೋ ಕೊಟ್ಟು ಅದನ್ನ ನಮಗೆ ಇಷ್ಟ ಆಗದೆ ಇರೋ ರೀತಿ ಅವ್ರೇನೋ ಮಾಡಿ ಅದನ್ನ ಬೇಜಾರು ಮಾಡಿಕೊಂಡು ನಾವು ಅವ್ರಿಗೆ ಆರು ಸಾವಿರ ಹತ್ತು ಸಾವಿರ ಅಂತ ಈ ರೀತಿ ಕೊಡೋದಕ್ಕಿಂತ ನಮ್ಮ ನಾವು ಇಷ್ಟಪಟ್ಟಂತ ಪಟ್ಟಂತಹ ಡಿಸೈನ್ನ ನಾವೇ ಮಾಡಿಕೊಂಡು ನಮ್ಮ ಅಮೌಂಟ್ನ ನಾವೇ ಸೇವ್ ಮಾಡ್ಕೊಳ್ಳೋದ್ರಿಂದ, ನಮ್ಮ ಬ್ಲೌಸ್ನ ಮೇಯ್ನಾಗಿ ನಾವು ವರ್ಕ್ ಮಾಡ್ಕೊಳ್ಳೋದ್ರಿಂದ ರಿಯಲಿ ತುಂಬ ಅಂದರೆ ತುಂಬಾ ಖುಷಿ ಇರುತ್ತೆ. ನಾನು ಹೆಣ್ಮಕ್ಳುಗಳಿಗೆ ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ, ಮನೇಲೇ ಕುತ್ಕೊಂಡು ಇರುವಂತಹ ಹೆಣ್ಣು ಮಕ್ಕಳಿಗೆ ನಿಮ್ಮ ಬ್ಲೌಸ್ಗಳನ್ನ ನೀವೇ ವರ್ಕ್ ಮಾಡ್ಕೊಳ್ಳಿ. ಇದ್ರಲ್ಲಿ ಜಾಸ್ತಿ ಇನ್ವೆಸ್ಟ್, ಇವಾಗ ಮಷಿನ್ ಎಂಬ್ರಾಯ್ಡ್ರಿ ಅಂತ ಬಂದರೆ ನಾನು ಮಾತಾಡೋದಿಲ್ಲ ಅದನ್ನ. ಯಾಕೆ ಅಂತಂದರೆ ಮಷಿನ್ ಎಂಬ್ರಾಯ್ಡ್ರಿ ಅಂತ ಬಂದರೆ ರಾಲ್ಸನ್ ಮಷಿನ್ ತೊಗೋಬೇಕು ನೀವು, ಅದಕ್ಕೆ ಹದಿನಾರರಿಂದ ಹದಿನೈದು ಸಾವಿರ ಹದಿನಾರು ಸಾವಿರ ಈ ರೀತಿ ಇನ್ವೆಸ್ಟ್ ಮಾಡಬೇಕು. ಈಗ ಮನೇಲಿ ಹದಿನೈದು ಸಾವಿರ ಕೊಡಿ ಅಂದರೆ ಬೈತಾರೆ, ಏನಕ್ಕೆ ನೀನು ಅದನ್ನ ಮತ್ತೆ ಇನ್ವೆಸ್ಟ್ ಮಾಡಿಬಿಡ್ತೀಯಾ ಅಂದರೆ ಇನ್ವೆಸ್ಟ್ ಮಾಡ್ತೀಯಾ ಮತ್ತೆ ಅದನ್ನೆಲ್ಲ ಎತ್ತುತ್ತೀಯಾ ನೀನು, ಕಲಿತ್ ಕಲ್ತ್ಬಿಡ್ತೀಯಾ, ಈ ಥರ ಎಲ್ಲ ಕ್ವಶನ್ ಮಾಡ್ತಾರೆ. ಅದೇ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಅಂತಂದರೆ ಯಾರೂ ಏನೂ ಮಾತಾಡೋದಿಲ್ಲ ಅಲ್ವಾ. ಒಂದಿಷ್ಟು ಸೇವ್ ಅಂತ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ ಪ್ರತಿಯೊಂದು ಹೆಣ್ಮಕ್ಳು. ಒಂದು ಐದು ಸಾವಿರದವರೆಗೂ ಮಾಡ್ಕೊಂಡಿರಲ್ವ ಪ್ರತಿ ಹೆಣ್ಮಕ್ಳು ಒಂದು ಐದು ಸಾವಿರನ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಏನು ಕೆಲಸ ಮಾಡದೇ ಹೆಣ್ಮಕ್ಳು ಕಡೆನೂ ಕೂಡ ಒಂದು ಐದು ಸಾವಿರ ಅಂತ ಇದ್ದೇ ಇರುತ್ತೆ. ಅಂತ ಹೆಣ್ಮಕ್ಳುಗಳು ಈ ರೀತಿ ಬಂಡವಾಳನ ಹಾಕೊಂಡು ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಮೂರು ತಿಂಗಳಿಲ್ಲ ಅಂದ್ರೆ ಆರು ತಿಂಗಳು ಟೈಮ್ ತೊಗೊಳ್ಳಿ, ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೀವುಗಳು ವರ್ಕ್ ಮಾಡಿ ಹಾಕೊಳ್ಳಿ. ನೀವು ವರ್ಕ್ ಮಾಡಿ ನಿಮ್ಮ ಬ್ಲೌಸ್ಗಳಿಗೆ ಹಾಕೊಂಡು ಒಂದಷ್ಟು ಫಂಕ್ಷನ್ಗಳಿಗೆ ಹೋದಾಗ ನಿಮ್ಮ ಪ್ರಮೋಷನ್ನ ನೀವೇ ಮಾಡ್ಕೊಂಡಂಗೆ, ಯಾರು ಎಲ್ಲಿ ಮಾಡಿಸ್ತೀರಿ ವರ್ಕ್ ತುಂಬ ಚೆನ್ನಾಗಿದೆ ಅಂದಾಗ ನಾನೇ ಮಾಡ್ಕೊಂಡಾಗ ರಿಯಲಿ ಖುಷಿ ಆಗುತ್ತೆ, ಪ್ರೌಡ್ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಆವಾಗ ಅವ್ರನ್ನೂ ಕೂಡ ಕೊಟ್ಟು ನಿಮ್ಮ ಕಡೆನೇ ವರ್ಕ್ನ ಮಾಡಿಸ್ತಾರೆ, ಓಕೆನಾ. ಈ ರೀತಿ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಯಾಕ್ ಕ್ಯಾಮ್ರಾದಿಂದ ನಾನು ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಒಂದಷ್ಟು ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಏನೇನು ಡೌಟ್ಸ್ ಇದೆ ನಿಮ್ಮಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ಬ್ಯಾಕ್ ಕ್ಯಾಮ್ರಾದಿಂದ ಒಂದು ಡಿಸೈನ್ನ ತೋರಿಸ್ತೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಇದು. ಈ ಐಡಿಯಾಸ್ ತುಂಬ ಚೆನ್ನಾಗಿದೆ. ಈಗ ಒಂದೊಂದೇ ಇವಾಗ ಏನಾಗುತ್ತೆ ಅಂದರೆ, ಒಂದು ಬ್ಲೌಸ್ನ ವರ್ಕ್, ಒಂದು sleeves ಏನಿದೆ ಅದನ್ನ ಮಾಡ್ಕೊಂಡಿರ್ತೀವಿ, ವರ್ಕ್ ಮಾಡಿಬಿಡ್ತೀವಿ. ವರ್ಕ್ ಮಾಡಿಬಿಟ್ಟು ಮತ್ತೆ ಅದನ್ನ ಕಟ್ ಮಾಡಿ ಮತ್ತೆ ಇನ್ನೊಂದು ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳೇಬೇಕಾಗುತ್ತೆ ನಾವು. ಯಾಕೆ ಅಂದರೆ ಈ ವರ್ಕ್ ಮೇಲೆಲ್ಲ ಈ ಕ್ಲಿಪ್ನ ಕೂರಿಸ್ತೀನಿ ಅಂದರೆ ಬೀಡೆಲ್ಲ ಹಾಕಿರ್ತೀವಲ್ವಾ, ಬೀಡೆಲ್ಲ ಒಡೆದೋಗ್ಬಿಡುತ್ತೆ. ಹಂಗಾಗಿ ಮತ್ತೆ ನಾವು ಅದನ್ನ ಕಟ್ ಮಾಡಿ ಮತ್ತೆ ಇದಕ್ಕೆ ಬಟ್ಟೆ ಅಟ್ಯಾಚ್ ಮಾಡಿ ಮತ್ತೆ ಅದನ್ನ ಹಾಕೋಬೇಕಾಗುತ್ತೆ, ಓಕೆನಾ? ಹಂಗಾಗಿ ಇದು ಯಾವ ಥರ ಇದೆ ಅಂದರೆ ಜಸ್ಟ್ ಕಟ್ ಮಾಡಿಕೊಂಡು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡು ಎರಡನ್ನೂ ಒಟ್ಟಿಗೆ ಹೊಲ್ಕೊಳ್ಳುವಂಥದ್ದು. ನಮ್ಮದು ಐಡಿಯಾಸ್ ಇಂಪಾರ್ಟೆಂಟ್ ಆಗುತ್ತೆ. ಏನು ಕಲಿತೀವಿ ಅದಲ್ಲ, ಕಲ್ತ ಮೇಲೆ ನೀವು ಯಾವ್ಯಾವ ರೀತಿ ಎಲ್ಲ ಐಡಿಯಾಸ್ನ ಯೂಸ್ ಮಾಡ್ತೀರಾ, ಯಾವ್ಯಾವ ರೀತಿ ನಿಮ್ಮದು ಕ್ರಿಯೇಟಿವಿಟಿ ಅನ್ನೋದು ಯಾವ್ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಇದು ನಾನು ಎಲ್ಲೂ ನೋಡಿಲ್ಲ, ಇದನ್ನೆಲ್ಲೂ ನಾನು ಕಲ್ತಿಲ್ಲ, ಬಟ್ ನನ್ನದೇ ಓನ್ ಐಡಿಯಾ ಇದು. ಆ ರೀತಿ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲದೂ. ಓಕೆ, ನಾನು ನನಗೊಂಥರ ಖುಷಿ ಆಯಿತು, ಈ ರೀತಿ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದಷ್ಟು ಯೋಚನೆಗಳನ್ನ ಮಾಡಿದೆ. ಅದೇ ರೀತಿ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ, ನಂದೊಂದು ಐಡಿಯಾಸ್ ಏನಿದೆ ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಮೇ ಬಿ ನಿಮಗೂ ಇಷ್ಟ ಆಗ್ಬೋದು, ಇದೇ ಥರ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ಬೋದು, ಇದೇ ಥರ ನೀವು ಕೂಡ ಮಾಡ್ಬೋದು. ಈಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತ, ಮೇ ಬಿ ತುಂಬ ಇಷ್ಟ ಆಗ್ಬೋದು ನಿಮಗೆ. ಬನ್ನಿ ನೋಡೋಣ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನಾನು, ನೋಡ್ಬೋದು. ಎರಡೂ ಪೀಸ್ನ ನಾನಿಲ್ಲಿ ಒಂದು ಸ್ಟಿಚಿಂಗ್ ಹಾಕಿದ್ದೀನಿ, ಓಕೆನಾ? ಸ್ಟಿಚಿಂಗ್ ಹಾಕ್ಬಿಟ್ಟು ಇಲ್ಲಿ ನೋಡ್ಬೋದು ಈ ಒಂದು sleeves ಇದೆ ಇಲ್ಲಿ, ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡೋದಾದರೆ ಇಲ್ಲೊಂದು sleeves ರೆಡಿ ಆಗಿದೆ. ಓಕೆ, ಈ ರೀತಿ ಇದೆ. ಇಲ್ಲಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡ್ಬೋದು ನೀವು. ಇದು ಹೇಗೆ ಮ್ಯಾಮ್ ಅಂದರೆ ಇದು ಬಾರ್ಡರ್ ಇದು. ಓಕೆ, ಬಾರ್ಡರ್ನ ನಾನು ಈ ರೀತಿ ಒಂದು ಶೇಪ್ನ ಕೊಟ್ಕೊಂಡು ಈ ರೀತಿ ವರ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ನೋಡಿದ್ರಲ್ಲ, ನಾವು ಯಾವ ರೀತಿ ಎರಡೂ ಸ್ಲೀವ್ಸ್ನ ಒಟ್ಟಿಗೆನೇ ವರ್ಕ್ನ ಮಾಡ್ಕೋಬೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಓಕೆ ಗೈಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದನ್ನು ಮರಿಬೇಡಿ, ತುಂಬ ಜನಕ್ಕೆ ಯೂಸ್ ಆಗುವಂತಹ ಒಂದು ವಿಡಿಯೋ ಇದು, ಓಕೆನಾ? ಈಗಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮೇ ಬಿ ನಿಮಗೆ ಯೂಸ್ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆನ, ಅಭಿಪ್ರಾಯಗಳನ್ನು ತಿಳಿಸೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you, take care, bye bye.